ಫ್ರೆಂಡ್ಸ್, ಬಿಂದ್ಯಾ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ, ನಾವು ಮೈಸೂರಿಗೆ ಹೋಗಿದ್ವಿ. ಇದು ಎರಡನೇ ಸತಿ ಈ ಪ್ರೆಸಿಡೆನ್ಸಿ ಒಂದು ಲಾಡ್ಜಲ್ಲಿ ಉಳ್ಕೊಂಡಿದ್ದು. ಕೊಠಡಿಯಲ್ಲಿ ತೋ ಚಿಕ್ಕದಾಗಿದ್ದರೂ ಚೊಕ್ಕವಾಗಿದೆ, ಕಪಲ್ಸ್ಗೆ ಓಕೆ. ಮತ್ತು ಅಲ್ಲೇ ತುಂಬ ಜನ, ಅಂದರೆ ಇವಾಗ ಎಲ್ಲ ಗುಂಪು, ದೊಡ್ಡ ದೊಡ್ಡ ಫ್ಯಾಮಿಲಿ ಅಥವಾ ಹುಡುಗರು ಹುಡುಗಿರೆಲ್ಲರೂ ಒಂದು ವ್ಯಾನ್ ಥರ ಮಾಡ್ಕೊಂಡು ಬರ್ತಾರಲ್ಲ, ಆ ಥರ ಊಟ ಅವರೇ ಅಡುಗೆ ಮಾಡ್ಕೊಂಡು ತಿನ್ನೋ ವ್ಯವಸ್ಥೆ ಕೂಡ ಅಲ್ಲಿ ಕೆಳಗಡೆ ಬೇಸ್ಮೆಂಟಲ್ಲಿ ಇದೆ ಅಲ್ಲಿ. ಸೊ ಈ ರೂ ಇದು ನಾವು ಎರಡನೇ ಸತಿ ಈ the presidency ಒಂದು ಲಾಡ್ಜಲ್ಲಿ ಉಳ್ಕೊಂಡಿದ್ದು. ಇದು ಮೈಸೂರಿನ ಬನ್ನಿ ಮರಕ್ಕೆ ಹೋಗ್ತಿತ್ತಲ್ಲ, ಬನ್ನಿ ಮಂಟಪಕ್ಕೆ, ಅದೇ ದಾರಿಲೇ ಇರೋದು.
ಸಹ ಕೊಠಡಿ
ಸೊ ಇದು ನಮಗೆ ಕನ್ವೀನಿಯೆಂಟ್ ಇರುತ್ತೆ.
ಅಲ್ಲ ಕೊಠಡಿ.
ಹೈವೇ ರೋಡಲ್ಲಿ ಇದ್ದೀವಿ ಮತ್ತು ಮೇಯ್ನ್ ರೋಡಲ್ಲೂ ಇದು ಕನೆಕ್ಟ್ ಆಗುತ್ತೆ. ಆಮೇಲೆ ಓಡಾಡೋಕ್ಕೆ ಟ್ರಾನ್ಸ್ಪೋರ್ಟ್ ಎಲ್ಲ ತುಂಬ ಈಸಿ ಆಗುತ್ತೆ ಅಂದ್ಬಿಟ್ಟು ಇದು ಈ ಸೆಕೆಂಡ್ ಟೈಮ್ ಈ ಲಾಡ್ಜ್ಗೆ ನಾವು ಬಂದಿದ್ವಿ. ತುಂಬ ಹೇಳ್ಕೊಳ್ಳೋವಂಥದ್ದು ಏನು ಹೊಸದಲ್ಲ, ಇದು ಹಳೇದೇ, ಆದರೆ ಮೇಂಟೆನೆನ್ಸ್ ಎಲ್ಲ ಕೊಟ್ಟಿದ್ದಾರೆ. ಸೊ ಆರು ಗಂಟೆಗೆ ಬಿಸಿನೀರು ಬರೋದು ಅಂತ ಹೇಳಿದ್ರು. ಆಮೇಲೆ ಒಂಬತ್ತು ಗಂಟೆಗೇನೋ ಸ್ಟಾಪ್ ಆಗಿಬಿಡುತ್ತೆ ಅಷ್ಟೇ ಅಂತ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಆಮೇಲೆ ಈ ರೂಮು ಬಂದು ಸಾ ಸಾವಿರದ ಇನ್ನೂರು ಏನೋ ಹೇಳ್ತಾಯಿದ್ರು ಮೂರ್ತಿಯವರು. ಆಮೇಲೆ ಸಾವಿರದ ಇನ್ನೂರು ರೂಪಾಯಿ ಕೊಟ್ಟಿದ್ದರು. ಸೊ ನಾವು ಮೈಸೂರು ಎರಡು ವರ್ಷ ಹಿಂದೆ ಹೋಗಿದ್ದಾಗ ಮೈಸೂರು ದಸರಾ ಹಬ್ಬ ಸೀಸನಲ್ಲಿ ಹೋಗಿದ್ದು. ಆವಾಗ ಇದೇ ರೂಮು ಐದು ಸಾವಿರ ಆರು ಸಾವಿರ ಕೊಡ್ತಾಯಿತ್ತು. ಇವಾಗ ನಾವು ಸೀಸನಲ್ಲಿ ಏನು ಹೋಗಿಲ್ಲ. ಮೊನ್ನೆ ಮೈಸೂರಿಗೆ ಹೋಗ್ಬಿಟ್ಟು ಅಲ್ಲೇ ಗೋಪಾಲ ಸ್ವಾಮಿ ಬೆಟ್ಟ ಮತ್ತು ನಂಜನಗೂಡಿಗೆ ಹೋಗಬೇಕಾಗಿತ್ತು. ಅದಕ್ಕೆ ಮೈಸೂರಲ್ಲೇ ಸ್ಟೇ ಆಗೋಣ, ಮ ನಂಜನಗೂಡಲ್ಲಿ ಅಷ್ಟು ರೂಮ್ ಫೆಸಿಲಿಟಿ ಮತ್ತು ಸೇಫ್ಟಿ ಎಲ್ಲ ಇಲ್ಲ ಅಂತ ಅಲ್ಲೇ ಉಳ್ಕೊ.